ಅಕ್ರಮ ಮರಳು ದಂಧೆ ಮೇಲೆ ಪೊಲೀಸರು ದಾಳಿಯನ್ನ ನಡೆಸಿದ್ದಾರೆ. ಮೋಕಾ ಗ್ರಾಮದ ನದಿ ಒಡಲಿನಲ್ಲಿ ಅಕ್ರಮ ಮರಳು ದಂಧೆ AC Rajesh HD ನೇತೃತ್ವದಲ್ಲಿ ಮಧ್ಯರಾತ್ರಿ ಈ ಒಂದು ಕಾರ್ಯಾಚರಣೆಯನ್ನ ನಡೆಸಲಾಗ್ತಾ ಇದೆ. ಇಲ್ಲಿ ಕಂಡು ಬಂದಿರೋದು ಒಟ್ಟು 25 ಎತ್ತಿನ ಗಾಡಿ ಜೊತೆಗೆ ಒಂದು ಟ್ರ್ಯಾಕ್ಟರ್. ಇದನ್ನ ಜಪ್ತಿ ಕೂಡ ಮಾಡಲಾಗಿದೆ. ಖಾಕಿ ಪಡೆ ಸಂಗನಕಲ್ ಗ್ರಾಮದಲ್ಲೂ 5 ಎತ್ತಿನ ಬಂಡಿಗಳನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ರಾತ್ರಿ 12ರಿಂದ ಬೆಳಿಗ್ಗಿನ ಜಾವ 3 ಗಂಟೆಯವರೆಗೂ ನಿರಂತರವಾಗಿ ದಾಳಿಯನ್ನ ನಡೆಸಲಾಗಿದೆ. ಎಷ್ಟೇ ಎಚ್ಚರಿಕೆಯನ್ನ ನೀಡಿದ್ರೂ ಕೂಡ ಮರಳು ದಂಧೆ ಮುಂದುವರೆದಿರೋದು ಇದೇ ಮೊದಲೇನಲ್ಲ. ಈ ಬಾರಿ ಹಲವಾರು ಬಾರಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ, ಈ ರೀತಿ ಮಾಡಬೇಡಿ ಅಂತ ಹೇಳಿ. ಆದ್ರೂ ಕೂಡ ಈ ಒಂದು ಅಕ್ರಮ ಮರಳು ದಂಧೆಯ ಒಂದು ಚಾಳಿ ಏನ್ ಮುಂದುವರಿತಾ ಇತ್ತು, ಈಗ ಇದರಿಂದಾಗಿ ಪೊಲೀಸರು ದಾಳಿಯನ್ನ ನಡೆಸಿದ್ದಾರೆ. ಕಠಿಣ ಕಾನೂನು ಕ್ರಮಕ್ಕೆ ಈ ಬಾರಿ ಅಧಿಕಾರಿಗಳು ಮುಂದಾಗಿರುವಂಥದ್ದು. ಬಳ್ಳಾರಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಈ ಸಂಬಂಧ ಪ್ರಕರಣ ಕೂಡ ದಾಖಲಾಗಿದೆ. ಇದೇ ಮೊದಲೇನಲ್ಲ, ಈ ಹಿಂದೆಯೂ ನಡೆದಿತ್ತು, ಆಗ್ಲೂ ಕೂಡ ಎಚ್ಚರಿಕೆ ಕೊಡುವಂತಹ ಕೆಲಸವನ್ನ ಕೊಟ್ಟಿದ್ದಾರೆ. ಆದ್ರೂ ಕೂಡ ಈ ಅಕ್ರಮ ಮರಳು ದಂಧೆ ಏನ್ ಮುಂದುವರಿತಾ ಇತ್ತು ಮೋಕಾ ಗ್ರಾಮದ ನದಿ ಒಡಲಿನಲ್ಲಿ, ಹಾಗಾಗಿ ಪೊಲೀಸರು ಈಗ ದಾಳಿಯನ್ನ ನಡೆಸಿರುವಂತದ್ದು. AC Rajesh HD ನೇತೃತ್ವದಲ್ಲಿ ಮಧ್ಯರಾತ್ರಿ ಕಾರ್ಯಾಚರಣೆಯನ್ನ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಪತ್ತೆಯಾಗಿರುವುದು 25 ಎತ್ತಿನ ಗಾಡಿ, ಒಂದು ಟ್ರ್ಯಾಕ್ಟರ್ ಅನ್ನ ಜಪ್ತಿ ಮಾಡಿಕೊಳ್ಳಲಾಗಿದೆ. ಒಂದು ಕಡೆ ನೀವು ಗಮನಿಸಬಹುದು, ಇದು ಮಧ್ಯರಾತ್ರಿ ನಡೆದಿರುವಂತಹ ದಾಳಿ. 5 ಎತ್ತಿನ ಬಂಡಿಗಳನ್ನ ಕೂಡ ವಶಕ್ಕೆ ಪಡೆದುಕೊಂಡಿದ್ದಾರೆ. ಸಂಗನಕಲ್ ಗ್ರಾಮದಲ್ಲಿ ರಾತ್ರಿ 12ರಿಂದ ಬೆಳಗಿನ ಜಾವ 3 ಗಂಟೆಯವರೆಗೂ ಕೂಡ ದಾಳಿಯನ್ನ ನಡೆಸಲಾಯಿತು. ಈಗಾಗಲೇ ಎಚ್ಚರಿಕೆ ಕೊಟ್ಟಿದ್ರು ಕೂಡ ಇದನ್ನ ನಿಲ್ಲಿಸದೇ ಇರೋ ಕಾರಣ ಮರಳು ದಂಧೆ ಮುಂದುವರಿತಾ ಇತ್ತು ಎನ್ನುವಂತಹ ನಿಟ್ಟಿನಲ್ಲಿ ಕಠಿಣ ಕಾನೂನು ಕ್ರಮಕ್ಕೆ ಸದ್ಯಕ್ಕೆ ಅಧಿಕಾರಿಗಳು ಮುಂದಾಗಿರುವಂಥದ್ದು. ಈ ಸಂಬಂಧ ಬಳ್ಳಾರಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಎಲ್ಲಾರ ಹತ್ರ ಮೊಬೈಲ್ ತಗೋ.
ಏ ಬೈ, ಏ ಅವ್ನು ಓವರ್ಟೇಕ್ ಮಾಡಪ್ಪ.
ಹಾ, ಮತ್ತೆ ನಿಂದ್ರಿ.
ಏ ಎಲ್ಲಿಗಪ್ಪ? ಹಾ, ಕಲ್ಲು ಯಾರು ಹೇಳಿರೋದು? ಏ ಯಾರ ರಜಾ? ನನಗ್ ಬೇಕಿತ್ತು ಅದಕ್ಕೆ. ಹಾ, ಏ ನನಗ್ ಬೇಕಪ್ಪ. ಯಾವ ಮನೆಗೆ? ಯಾ ಹೆಸರು ಹೇಳು. ಬಾ ಇಲ್ಲಿ, ಇಳಿದ್ ಬಾ ಇಲ್ಲಿ. ಏ ನೀನ್ ಬಪ್ಪ ಇಲ್ಲಿ, ನೀನ್ ಬಾ ಇಲ್ಲಿ.
ಬಾ ಇಲ್ಲಿ ಬಾ, ಹೇಳು ಬಾ, ನೀನ್ ಬಾರ. ಏನಂತ ಕರೆಕ್ಟಾಗಿ ಹೇಳ್ಬಿಡ್ರ ಅಷ್ಟೇ, ಇನ್ನೇನಿಲ್ಲ. ನಿಮ್ಮನ್ ಬಿಟ್ಟು ಕಳಿಸ್ರಿ.
ಇನ್ನ ಎಷ್ಟು ಬಂಡಿ ಬರಕತ್ತಾವ?
ಏನ್ ಹೆಸರು ನಿಂದು? ಬಾ ಇಲ್ಲಿ ಕೆಳಗೆ ನೀನು.
ಅಲ್ಲ, ಇನ್ನ ಎಷ್ಟು ಬಂಡಿ ಬರಕತ್ತಾವ? ಏ ಕಳಕಳಿ
ಎಲ್ಲಿ ಅಲ್ಲ ಕಳಕಿ ನೀನು.
ಏನು?
ಎಲ್ಲಾರ ಹತ್ರ ಮೊಬೈಲ್ ತಗೋ.
ಏ ಬೈ, ಏ ಅವ್ನು ಓವರ್ಟೇಕ್ ಮಾಡಂತ. ಎಲ್ಲಿ?
ಹಾ, ಮತ್ತೆ ಒಂದ್ ನಿಂದಿರಿ.
ಏ ಎಲ್ಲಿಗಪ್ಪ? ಊರಲ್ಲ ಸಿದ್ದಪ್ಪ. ಅಲ್ಲಿ ಫಸ್ಟ್ ಬಂದ್ಬಿಟ್ಟು ಮೊದ್ಲು ಹೇಳಿದೇನ ಅಲ್ಲ, ರಾಜೇಶ್ ಅಂತ ಒಬ್ಬ ಯಾರೋ ನನ್ನ ಹೆಸರು
ಎಲ್ಲಿ? ಇಲ್ಲಿ ಬರ್ರಿ. ಇಲ್ಲಿ ಕಾಣುವಲ್ರ?
ಸ್ಟಾರ್ಟಿಂಗ್ ಹೇಳಿದವ್ರು ಇನ್ನೊಬ್ಬನ ಹೆಸರು
ರಾಜೇಶ್ ಅಂತ.
ಬಾಪ ಈ ಕಡೆಗೆ ಬಾ, ಈ ಕಡೆಗೆ ಬಾ.
ಉಮೇಶ್ ಅಲ್ಲ. ಇಬ್ರು ಹೇಳಲಿಲ್ಲ, ನೀನ್ ಬಾ, ನೀನ್ ಯಾರು ಅಂತ ಗೊತ್ತಿಲ್ಲ.
ಇಲ್ಲ ಸರ್, ಅವ್ರ ಕಡೆ ಅಂತ ಸರ್ ಎಲ್ಲ ಇವಾಗ ಹೇಳ್ತದಾರ ನೋಡಿ ಸರ್.
ಎಲ್ಲಿ ಸಿದ್ದಪ್ಪ ನಂಬರ್ ಕೊಡಿ,
ನಡಿ, ಸಿದ್ದಪ್ಪ ನಂಬರ್ ಕೊಡ್ರಿ, ನೀವು ಆ ಕಡೆ ಎಲ್ಲ ನಿಂದ್ರಿ.
ಕೊಡ್ ನಂಬರ್ ಕೊಡು. ಎಲ್ಲಿದೆ ಸಿದ್ದಪ್ಪ?
ಸಿದ್ದಪ್ಪ, ಉಮೇಶ್ ಜಾಸ್ತಿ.
ನೀವ್ ಯಾರು ಯಾಕದು ಸಿದ್ದಪ್ಪರ್ಗೆ? ಏ ನೀವ್ ಯಾರಿಗಪ್ಪ ರಜಾ?
ಏ, ಈ ಕಡೆ ನೋಡು, ಎತ್ತ ತಲೆ.
ಇವನು ಬ್ಲೂ ಜಾಕೆಟ್. ಹಾ, ಕಪ್ಗಲ್ ಯಾರಿಗೆ ಹೋಗಿದ್ದು ನೀವೆಲ್ಲ?